ಇದು ಹಾಂ ರೀ.
ಸರ್ ನಮ್ಮ ಹೆಸರು ಸರ ಶಿವಾಜಿ ಸಿದ್ದರಾಮ್ ಕೇರಿಮನೆ ಸರ.
ಹಾಂ ಸರ್.
ನಮ್ದು ಅಂಗಡಿ ಹೆಸರು ಶಿವ ಎಲೆಕ್ಟ್ರಿಕಲ್ ವೆಲ್ಡಿಂಗ್ ವರ್ಕ್ಶಾಪ್. 25ರ ಮಟ್ಟ ಇದಾವ್ರ ಅಂಗಡಿ. ಸಣ್ಣ ಸಣ್ಣ ಟ್ರ್ಯಾಕ್ಟ್ರ ಅದರಿಂದ ಜರ ಏನಾಯ್ತು ನಮ್ಮ ಇದಕ್ಕೆ ಪೆಟ್ಟು ಕೊಡಿ ಸರ್ ಅದು.
ಹಾಂ ರೀ. ಈ ಉದ್ಯೋಗಕ್ಕೆ ಹೊಡೆತ ಬಿತ್ತೇನು ರೀ?
ಹಾಂ ಸರ್, ಎತ್ಕೊಳ್ಳೋದು ಕಮ್ಮಿ ಆದವು ಸರ್. ಸರ್ ನಮ್ಮ ಭಾರತ ದೇಶದಾಗ ಫಸ್ಟ್ ಪೈಲ Sankeshwar ಅವ್ರು ಸರ್.
ಹೌದಾ ರೀ?
ಹಾಂ, ಬೆಳಗಾವಿ ಡಿಸ್ಟಿಕ್ ರೀ, ಹುಕ್ಕೇರಿ ತಾಲೂಕದಾಗ Sankeshwar ತಾರೆ.
ಹಾಂ ಹಾಂ ರೀ.
ನಮ್ಮ ಭಾರತ ದೇಶದಾಗ ಫಸ್ಟ್ ಹುಟ್ಟಿದ ಎಲ್ಲ ಶಂಕೆ ಊರಾಗ ಸರ್ ಇದು.
ಹಾಂ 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 ಹಾಂ
ಇಲ್ಲೇ ಕಂಡು ಹಿಡಿದು 48 ವರ್ಷ ಎಲ್ಲ ಕಡೆ ಮಾಡಕತ್ರ ಇಲ್ಲಿ ಹಂಗೆ ಬರಕ ಇಲ್ಲಿ ಹಂಗೆ ಸೂಪರ್ ಕೆಲಸ ಮಟ್ರೆಲ್ಲ ಕ್ವಾಲಿಟಿ ಕ್ವಾಂಟಿಟಿ ಬರಂಗಿಲ್ಲ ಸರ್.
ಹಾಂ ಹಾಂ ಹಾಂ
1.5 ಫುಟ್ ತಗೋರಿ, 2 ಫುಟ್ ತಗೋರಿ, 2.5, 3, 3.5, 4, 4.5, 5, 5.5, 6, 6.5, 7, 7.5, 8, 9 ಫುಟ್ 10 ಫುಟ್ ಮಾಡ್ತಾವ್ರಿ.
ಹಾಂ ರೀ. ಹಾಂ ರೀ. ಇವು ಎತ್ತರದ ಹೇಳತ್ತೀರೇನ?
ಸಹ ಇಲ್ಲ ರೀ, ಉದ್ದಕ್ಕೆ ಹೈಟ್ಗೆ ಮಟ್ರಲ್ ಮ್ಯಾಗಿಂದ ಸರ್, ಸೈಜ್ ಮ್ಯಾಗಿಂದ ಸರ್.
ಹಾಂ ಹಾಂ.
ಇದು 13,500 ರೂಪಾಯಿ ಆಕತ್ತೆ ಸರ್.
ಸಾಟಾದ್ರಿ 13,500.
ಅದು 500 ರೂಪಾಯಿ ಎಲ್ಲ ರೆಡಿ ರೀ, ನಗ ಸಗಟ್ರಿ ಸರ್. ಅದು 20,000 22,000 ರೂಪಾಯಿ ಎಲ್ಲ ತಿಂಗ್ಳುಗಟ್ಟಲೆ ಬುಕ್ಕಿಂಗ್ ಮಾಡ್ಬೇಕಾಗತ್ತೆ ಸರ್ ಎಲ್ಲ.
ಹೌದೇನು ರೀ?
ಹಾಂ ಸರ್, 15 ಕಳ್ಸೋದಾರ ನಾವು. ಕರ್ನಾಟಕ ಮಹಾರಾಷ್ಟ್ರ ಮೊನ್ನೆ ಸರ್ ನಮ್ದು ನ್ಯೂಜಿಲೆಂಡ್ಗೆ ಹೋದ 2 ಗಾಡಿ ಅವು. ನ್ಯೂಜಿಲೆಂಡ್ಗೆ ಹೋದ್ರು 2 ಗಾಡಿ ಅವು.
ನ್ಯೂಜಿಲೆಂಡ್ಗೇನು ಹೋತ್ರಿ? ಹಾಂ ಹಾಂ, ಅದ್ಭುತ ಅಲ್ರಿ.
ಹೊರದೇಶ ಕಳ್ಸ್ಯಾರ.
ಹಾಂ ರೀ.
ಹಾಂ, ನ್ಯೂಜಿಲೆಂಡ್ ದೇಶ ಕಳ್ಸ್ಯಾನ ರೀ 2 ಗಾಡಿ ಮೊನ್ನೆ ಒಂದು 3 ತಿಂಗಳ ಹಿಂದೆ ಅದ.
ಹಾಂ ಹಾಂ ಹಾಂ, ಹೌದು ರೀ.
ಹಾಂ, ಇವ ಚಕ್ಡಿ ಹೋಗಿದಾವೆ ರೀ. ಆಲ್ಮೋಸ್ಟ್ ಎಲ್ಲ ಎಲ್ಲ ಹೊರದೇಶಕ್ಕೆ ಅದಕ್ಕೆ ಎಲ್ಲ ಕಡೆ ಕಳ್ಸಿವ್ರು ಸರ್.
ಹಾಂ ಹಾಂ
ಎಲ್ಲ ಎಲ್ಲ ಸಾಕಬೇಕು, ಅಥವಾ ಸಾಕಬೇಕು, ಎಲ್ಲ ಮಾಡ್ಬೇಕು ಅನ್ನೋದು ನಮ್ಗೆ ಆಸೆ ಐತಿ.
ಹಾಂ ಹಾಂ
ಎಲ್ಲರೂ ಪ್ರತಿಯೊಬ್ಬ ರೈತರು ಇರಬೇಕು, ರೈತರು ಪ್ರತಿಯೊಬ್ಬರು ಎಲ್ಲ ತಗೋಬೇಕು ಆಸೆ ನಮ್ಗೆ. ಏನೇ ಆದ್ರೆ ಹೊಲಗಳು ಮಾರಬಾರ್ದು ರೀ.
ಹಾಂ ರೀ.
ಯಾಕಂದ್ರೆ ಹೊಲ ಮಾರಿತಂದ್ರೆ ನಾಳೆ ತಿನ್ನಾರ ಏನು ರೀ. ಅದ್ರಲ್ಲಿ ಹೈಯೆಸ್ಟ್ ಅಂದ್ರೆ ನಮ್ದು ಒಂದೇ ರೀ ಈಗ.
ಹಾಂ ರೀ. ನಿಮ್ಮದು ಒಂದ ರೀ.
ಹಾಂ, ಅಂದ್ರೆ ಹೊರ ರಾಜ್ಯಕ್ಕೆ ಕಳ್ಸಿರ್ತಾನೆ ರೀ, ಹೊರಗಡೆ ಕಳ್ಸಿರ್ತಾನೆ ಮಾಲೆಲ್ಲ ರೀ.
ಹಾಂ ರೀ. ಹಾಂ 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 ರೀ.
ಹಂಗಾಗಿ ನನ್ನ ನಂಬರ್ ತಗೋರ್ಲ ಸರ್, 966 32 52 862 62
ಹಾಂ ರೀ. ಹಾಂ ರೀ. 86 86 2.
2. ನಮ್ಮ ಊರ ಹೆಸರು ಕೆಡ್ಸ್ಕೊಂಗಿಲ್ಲ ನಾವು.
ಹಾಂ ಹಾಂ
ಸಣ್ಣ ಹಲ್ಕ ಕ್ವಾಲಿಟಿ ಮಾಡಂಗಿಲ್ಲ, ಎಲ್ಲ ಹೈ ಕ್ವಾಲಿಟಿ ಗ್ಯಾರಂಟಿ ಇದ್ರು 4 ಕ್ವಿಂಟಲ್ ಬೇಕಾದ್ರೆ ಕೊಡಿಬೋದು ಗಾಡಿ.
ಹಾಂ. 4 ಕ್ವಿಂಟಲ್ ಒಯ್ತೈತ್ರಿ.
4 ಕ್ವಿಂಟಲ್ ಹೋದ್ರೆ ಗ್ಯಾರಂಟಿ ಫುಲ್, ಮುರಿದ್ರೆ ಹೊಸ ಅದು.
ಬತ್ತಂದ್ರೆ ಮತ್ತೊಂದು 10 ಗಿರಾಕಿನ ಕರ್ಕೊಂಡ್ ಬರ್ಬೋದು.
ಹಾಂ, ನಮ್ಮ ಕಡೆ ಬರ್ಬೇಕಾದ್ರೆ ಹೊರತಾಗಿ ಹೋಗ್ಬಾರ್ದ.
ಹೋಗ್ಬಾರ್ದು,
ಹಾಂ, ಹಾಗಾಗಿ ನಮ್ಮ ಹೆಂಗೆ ಹೆಸರು ಇನ್ನ ಮಟ್ಟ ಉಳ್ದೈತಿ. ಏನೂ ಆಗಿಲ್ಲ, 8-10 ವರ್ಷ ಆರಾಮ್ ಬರ್ತಾರೆ.
ಬರೋಬರ್. 10 ವರ್ಷ ಕಣ್ಣು ಮುಚ್ಚರೆ.
ಏನ ಕಟ್ಟಿಗೆ ಬಿದಿರಿ ಇಸದಾರಲ್ಲ, ಒಂದು 3-4 ವರ್ಷ ನಮ್ಗೆ ಚೇಂಜ್ ಮಾಡ್ಬೇಕು ಅವ್ರು.
ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀನಿ. ಈ ಸ್ಥಳದ ವಿಶೇಷತೆ ಏನೆಂದರೆ, ನಮ್ಮ ಭಾರತ ದೇಶದಲ್ಲಿಯೇ ಮೊದಲ ಬಾರಿಗೆ ಈ ಪೋನಾ ಬಂಡಿಗಳನ್ನು, ಚಕಡಿ ಬಂಡಿಗಳನ್ನು ತಯಾರಿಸುವ ಸ್ಥಳ, ಊರು, ಪಟ್ಟಣ ಇದಾಗಿದ್ದು, ಇದು Sankeshwar ಪಟ್ಟಣ. ಇದು ಬೆಳಗಾವಿ ಜಿಲ್ಲೆಯಲ್ಲಿದೆ, ಹುಕ್ಕೇರಿ ತಾಲೂಕಿನಲ್ಲಿದೆ. ಸುಮಾರು 60-70ರ ದಶಕದಲ್ಲಿ ಇದು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಪಟ್ಟಣದಲ್ಲಿ ಈ ಉದ್ಯಮ ಆರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೆ ಇದು ಅತ್ಯಂತ ಶಿಸ್ತುಬದ್ಧವಾಗಿ ನಡೆದು ಬಂದ ಉದ್ಯಮವಾಗಿದೆ. ಈ ಪಟ್ಟಣದಲ್ಲಿ ಸುಮಾರು ಒಂದು 25ರಿಂದ 26 ಈ ತರಹದ ಒಂದು ಸಣ್ಣ ಉದ್ಯಮಗಳನ್ನು, ಈ ಪೋನಾ ಬಂಡಿಗಳನ್ನು ಮಾಡುವ ಅಂಗಡಿಗಳನ್ನು ನಾವು ಕಾಣ್ಬೋದು. ಈ ದಿನ ನಾವು ಇಲ್ಲಿ ಶಿವ ಎಲೆಕ್ಟ್ರಿಕಲ್ ಶಾಪ್ಗೆ ಬಂದಿದ್ದೀವಿ. ಇದು ಶಿವಾಜಿ ಕಾರಿಮನಿಯವರ ಒಂದು ಮಾಲೀಕತ್ವದ ಅಂಗಡಿ. ಇಲ್ಲಿ ಎಲ್ಲ ಥರದ ಕಬ್ಬಿಣದ ಗಾಡಿಗಳನ್ನು ಮತ್ತು ಇತರೆ ರೈತ ಸಾಮಗ್ರಿಗಳನ್ನು ಮಾಡಿಕೊಡ್ತಕ್ಕಂಥ ಒಂದು ಸ್ಥಳ. ಈ ಒಂದು ಸ್ಥಳದಲ್ಲಿ ಇವರು ಇಡೀ ಕರ್ನಾಟಕದ ತುಂಬ ಅಷ್ಟೇ ಏಕೆ ದೇಶದ ತುಂಬೆಲ್ಲ ಈ ಕೋನಾ ಗಾಡಿಗಳನ್ನು ತಯಾರಿಸಿ ರೈತರಿಗೆ ಮತ್ತು ಷರತ್ತು ಹೊಡೆಯೋರಿಗೆ ಮಾಡಿಕೊಡ್ತಾರೆ, ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ನಮ್ಮ ಜೊತೆ ಈ ಅಂಗಡಿ ಮಾಲೀಕರಾದಂಥ ಶಿವಾಜಿ ಕಾರಿಮನಿಯವರದಾರ, ಕೆರಿಮನಿಯವರದಾರ. ಅವ್ರ ಬಗ್ಗೆ ವಿಚಾರಿಸಿ ಇನ್ನಷ್ಟು ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ಸರ್.
ನಮಸ್ಕಾರ ರೀ ಅಣ್ಣ.
ಸರ್ ನಮಸ್ಕಾರ ರೀ.
ತಮ್ಮ ಉದ್ಯಮದಷ್ಟು ಪರಿಚಯ ಮಾಡಿಕೊಡ್ರಲ್ಲ ಅಣ್ಣ, ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರು. ಇದು ಹಾಂ ರೀ ಅಣ್ಣ.
ಸರ್ ನಮ್ಮ ಹೆಸರು ಸರ ಶಿವಾಜಿ ಸಿದ್ದರಾಮ್ ಕೇರಿಮನೆ ಸರ.
ಹಾಂ ಸರ್.
ನಮ್ದು ಅಂಗಡಿ ಹೆಸರು Shiva electrical welding workshop sir.
ಹಾಂ ರೀ.
ನಮ್ಮದು ಉದ್ಯೋಗ ಸರ್, ನಾವೆಲ್ಲ ಚಕ್ಡಿ ಗಡಿ ಮಾಡೋರು ಸರ್ ನಾವು ರೀ.
ಹಾಂ ರೀ, ಮೊದಲಿಂದನೂ ರೀ?
ಹಾಂ ರೀ.
ನಿಮ್ಮ ಮೊದಲಿಂದನೂ ರೀ?
ಹಾಂ, ಬಡ್ಡಿಂದ ರೀ, ಫಸ್ಟಿಂದ ರೀ, ಪೈಲಾದಿಂದ ರೀ.
ಹಾಂ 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 ರೀ.
ನಾವು ನಮ್ಮದು ಇದು ಇದಾಯ್ತು ಸರ್ ವರ್ಕ್ ರೀ.
ನಿಮ್ಮ ತಂದೆಯವರು ಇದನ್ನ ಮಾಡ್ತೀರಿ?
ನಮ್ಮ ಕಾಕಾರ ಮಾಡ್ತಾರೆ ಸರ್.
ನಿಮ್ಮ ಚಿಕ್ಕಪ್ಪ ಅವ್ರಿ?
ಹಾಂ ರೀ.
ಹಾಂ ಹಾಂ.
ಆ ಕಾಕಾರಿಂದ ಅಂತ ನಾವು ಮಾಡಾಕತ್ತೀವಿ ರೀ.
ಬರೋಬ್ಬರ. ಇಲ್ಲಿ ಅಂದಾಜು ಎಷ್ಟು ಅಂಗಡಿ ಅದಾವ್ರಿ ಇಂಥವು ಸಂಕೇಶ್ವರದೊಳಗೆ?
ಸರ್ ಒಂದು 25ರ ಮಟ್ಟ ಇದಾವ್ರ ಅಂಗಡಿ ರೀ.
25 ರೀ?
25 ಇದ್ದರೆ ಈಗ ಒಂದು ಭಾಳ ಒಂದು 7 ಅಷ್ಟೇ ಉಳ್ದವ್ರು ಸರ್ ಈಗ.
7-8 ಅಷ್ಟೇ ಉಳ್ದವನ್ರಿ?
ಹಾಂ ಸರ್.
ಯಾಕಂದ್ರಿ?
ಸರ್ ಪೈಲ ವರ್ಕ್ ಚಲೋ ಐತ್ರಿ. ಈಗೇನು ಟ್ಯಾಕ್ಟ್ರ್ ಬಂದವಲ್ಲ ಸಣ್ಣ ಸಣ್ಣ ಟ್ಯಾಕ್ಟ್ರ, ಅದರಿಂದ ಜರ ಏನಾಯ್ತು ನಮ್ಮ ಇದಕ್ಕೆ ಪೆಟ್ಟು ಕೊಡಿ ಸರ್ ಅದು.
ಹಾಂ ರೀ. ಈ ಉದ್ಯೋಗಕ್ಕೆ ಹೊಡೆತ ಬಿತ್ತೇನು ರೀ?
ಹಾಂ ಸರ್, ಕಮ್ಮಿ ಆಯ್ತು ಸರ್.
ಸ್ವಲ್ಪ ಕಡಿಮೆ ಆತೇನು ರೀ? ಹಾಂ ಹಾಂ ಹಾಂ.
ಮತ್ತು ರೈತರು ಭೀ ಎತ್ಕೊಳ್ಳೋದು ಕಮ್ಮಿ ಆದವು ಸರ್.
ಹಾಂ ರೀ.
ಹಂಗಾಗಿ ಸರ್ ಒಂದು ಸ್ವಲ್ಪ ಇದೆ ಪೆಟ್ಟು ಕೊಡಿ ಸರ್ ಅದು.
ಎತ್ತುಗಳು ಸಾಕೋದು ಕಡಿಮೆ ಆತ್ರಿ, ಆಮೇಲೆ ಬಂಡಿ ಇಡೋದು ಕಡಿಮೆ ಆತೇನು ರೀ?
ಹೌದು ಸರ್.
ಹಾಂ ಹಾಂ ಹಾಂ. ಇವ್ರ ಕಾಕ ಎಲ್ಲಿಂದ ಬಂದಾರ ರೀ ಅಣ್ಣ?
ಊರ ಹೆಸರು ಹೇಳ್ರಿ.
ಯಾರು ನಾವು ರೀ?
ಹಾಂ,
ಹಾಂ ರೀ.
ನಾವು ಧಾರವಾಡ ಐತಿಲಿ ಹೊನ್ನಾಪುರ ರೀ.
ಅಷ್ಟು ದೂರಿಂದ ಬಂದ್ರಿ?
ಹ್ಞೂ, ಅಲ್ಲಿಂದ ಬಂದೆವು.
ನಿಮಗೆ ಅಲ್ಲಿ ಆಜು ಬಾಜು ಯಾವ ಸಿಗೋದಿಲ್ಲ ರೀ ಇಂಥವು?
ಅಲ್ಲಿ ಚಕ್ಕಡಿ ಮಾಡ್ರೆ ನೀವು ಅಲ್ಲಿ ಇದ್ರದ್ದೆಲ್ಲ ಮಾಡ್ತಾರೆ ಬಿಡ್ತಾರೆ, ನಾವು ಬರ್ಬೇಕು ಇಲ್ಲಿಗೆ ರೀ.
ನೇಟ್ ಆಗೋದಿಲ್ಲೇನು ರೀ?
ಫೇಮ
ನಮ್ಗೆ ಸರಿ ಆಗೋದಿಲ್ಲ.
ಹಾಂ ಹಾಂ ಹಾಂ.
ನಾವು ಬಂದು ಇಲ್ಲಿಂದನೂ ಒಯ್ಬೇಕ್ರಿ.
ಕಾಯಂ ಇಲ್ಲಿಂದನೂ ಒಯ್ತೀರಿ?
ಇಲ್ಲಿಂದನೇ.
ಹಾಂ ಹಾಂ. ಅಷ್ಟು ದೂರಿಂದ ಬಂದ್ರಿ?
ನಾವು ದೂರಿಂದ ಬಂದು.
ಬರೋಬ್ಬರ. ಅಂದ್ರೆ ಕೆಲಸ ವಾಗಾಯ್ತಕೈತಿ ಅಂದಂಗೆ ಆತ್ರಿ.
ಯಾಕಂದ್ರೆ ನಮ್ಮ ಇದು ಹೋಗಿ ಇದ್ದಿದ್ದು ಇದ್ದದ್ದು ಬೇರೆ ಐತೆ, ಅಲ್ಲಿದ್ದು ಬೇರೆ ಐತೆ ರೀ.
ಹಾಂ ರೀ. ಹಾಂ, ಇದು ನೀವು ಶರ್ತಿಗೆ ಒಯ್ಯತ್ರಿ ಏನ?
ರೈತರಿಗೆ ರೀ.
ಹೊಲ ಮನ್ಯಾಗ ರೀ, ಮೇವ ಅದು ಇದು ತರಾಕ್ರಿ.
ಹೊಲ ಮನೆ
ಬರೋಬ್ಬರ. ಅಣ್ಣ, ಇದು ಇಲ್ಲಿ ನಮ್ಮ ದೇಶದೊಳಗೆ ಮೊದಲಂದ್ರಿ ಇದು ಪೋನ ಬಂಡಿ ತಯಾರು ಮಾಡೋದು?
ಹೌದು ಸರ್, ನಮ್ಮ ಭಾರತ ದೇಶದಾಗ ಫಸ್ಟ್ ಪೈಲ Sankeshwar ಅವ್ರು ಸರ್.
ಹೌದೇನು?
ಹಾಂ, ಬೆಳಗಾವಿ ಡಿಸ್ಟಿಕ್ ರೀ, ಹುಕ್ಕೇರಿ ತಾಲೂಕದಾಗ Sankeshwar ತಾರೆ.
ಹಾಂ ಹಾಂ ರೀ.
ನಮ್ಮ ಭಾರತ ದೇಶದಾಗ ಫಸ್ಟ್
ತಯಾರಿ ಆತ ಇಲ್ಲಿ.
ಹಾಂ ಹಾಂ
ಹುಟ್ಟಿದ ಎಲ್ಲ ಶಂಕೆ ಊರಾಗ ಸರ್ ಇದು.
ಹಾಂ, ಇಲ್ಲೇ ಹುಟ್ಟಿದ್ದ.
ಹಾಂ ಹಾಂ.
ಇಲ್ಲೇ ಕಂಡು ಹಿಡಿದು 48 ವರ್ಷದಿಂದ ಸರ್ ಇದು.
ಹೌದ್ರಿ?
48 ವರ್ಷ. ಅದ್ರ ಬಗ್ಗೆ ಎಲ್ಲ ಕಡೆ ಮಾಡಕತ್ರ ಇಲ್ಲಿ ಹಂಗೆ ಹೊರಕ ಇಲ್ಲಿ ಹಂಗೆ ಸೂಪರ್ ಕೆಲಸ, ಮಟ್ರೆಲ್ಲ ಕ್ವಾಲಿಟಿ ಕ್ವಾಂಟಿಟಿ ಬರಂಗಿಲ್ಲ.
ಬರಾನಿಲ್ಲ.
ಹಾಂ ಹಾಂ. ಅಂದ್ರೆ ಈ ಬಂಡಿ ಉಟ್ಕೊಂಡಿದ್ದು ಇದ ಊರಾಗ ರೀ?
ಇಲ್ಲಿ ಇದ ಊರಾಗ ರೀ.
ಬರೋಬ್ಬರಿ. ಒಂದು 50-60 ವರ್ಷದಿಂದೇನು ರೀ?
ಅಡಾನ ಮತ್ತು ನಾವು ಈಗ
48 ವರ್ಷ ರೀ.
48 ವರ್ಷ, ಸುಮಾರು ಒಂದು 70-80ರ ದಶಕ ಬಿಡ್ರಿ.
ಹೌದು ರೀ. ಹಾಂ, ದಶಕದಾಗ ರೀ.
ಅಂದಿಂದ ಇಲ್ಲಿ ತನಾನು ಇಲ್ಲಿಂದನೂ ಎಲ್ಲ ಕಡೆ ಸಪ್ಲೈ ಆಕವ್ರಿ.
ಹಾಂ, ಎಲ್ಲ ಕಡೆ ಸಪ್ಲೈ ಹಾಕಿ ಸರ್.
ಆಮೇಲೆ ಒಂದು ಬಂಡಿಗೆ ಎಷ್ಟು ರೇಟ್ ಎಷ್ಟು ತೊಗೋತೀರಣ್ಣ?
ಏ ಆಯಿಲ್ ತಗೋರಿ ಇಲ್ಲ. ಹಾಂ ರೀ ಸರ್, ಹೆಂಗೈತಿ ಅವು ಸೈಜ್ ಮ್ಯಾಗಿನ ಸರ್.
ಹಾಂ ಹಾಂ ಹಾಂ
1.5 ಫುಟ್ ತಗೋರಿ, 2 ಫುಟ್ ತಗೋರಿ, 2.5, 3, 3.5, 4, 4.5, 5, 5.5, 6, 6.5, 7, 7.5, 8, 9 ಫುಟ್, 10 ಫುಟ್ ಮಾಡ್ತಾವ್ರಿ.
ಹಾಂ ರೀ, ಹಾಂ ರೀ. ಇವು ಎತ್ತರದ ಹೇಳತ್ತೀರೇನ?
ಸಹ ಇಲ್ಲ ರೀ, ಉದ್ದಕ್ಕೆ ಹೈಟ್ಗೆ ಮಟ್ರಲ್ ಮ್ಯಾಗಿಂದ ಸರ್, ಸೈಜ್ ಮ್ಯಾಗಿಂದ.
ಹಾಂ ಹಾಂ. ಈ ವಿಡ್ತ್ ರೀ ಸಾಟಾದ್ರಿ 13,500.
ಹಾಂ, ಇದಕ್ಕೆ ಸರ್ ಇದು 13,500 ರೂಪಾಯಿ ಆಕತ್ತೆ ಸರ್. ಅದು 500 ರೂಪಾಯಿ ಎಲ್ಲ ರೆಡಿ ರೀ, ನಗ ಸಗಟ್ರಿ ಇದಕ್ಕೆ ರೆಡಿ ಸರ್.
ಎಲ್ಲ ರೆಡಿ ಮಾಡಿರಿ, ಒಯ್ದಟ್ಟು ಅವ್ರ ಖರ್ಚು ರೀ.
ಹಾಂ, ಒಯ್ದಷ್ಟೇ ಅವ್ರ ಕೆಲಸ ರೀ.
ಹಾಂ ಹಾಂ. ಇದು ಎಷ್ಟು ಫುಟಿಂದ ಐತ್ರಿ ಇದು?
ಇದು ಸರ್ 3.5 ಫುಟ್ ರೀ ಸರ್.
3.5 ಫುಟ್ ರೀ.
ಹಾಂ, ಅಂದ್ರೆ ಇದು ರೇಸ್ ಬಂಡಿ ಟೈಪ್ದಾಗ ಬರ್ತೈತೆ ರೀ, ಬಿದಿರು ರೇಸ್ ಬರ್ತಾವ್ರಿ ಸರ್.
ಹಾಂ ರೀ, ಬರೋಬ್ಬರ.
ಹಾಂ,
ಆಮೇಲೆ 5 ಫುಟಿನೂ ರೀ?
5 ಫುಟ್ ಸರ್ ಅದ 20,000, 22,000 ರೂಪಾಯಿ, 20, 22.
ಹಾಂ ಹಾಂ
ಈಗ ನಮ್ಮ ಕಡೆ ತಯಾರಿಲ್ಲ ಅವ, ಬುಕ್ ಅದಾವ, ಆದ್ರೆ ಅವೆಲ್ಲ ತಿಂಗ್ಳುಗಟ್ಟಲೆ ಬುಕ್ಕಿಂಗ್ ಮಾಡ್ಬೇಕಾಗತ್ತೆ ಸರ್ ಎಲ್ಲ.
ಹಾಂ ರೀ. ಹೌದೇನು ರೀ?
ಹಾಂ ಸರ್.
ಹಾಂ.
ಹಾಂ, ಅಂದ್ರೆ ಈ ಟೈಪ್ದಾಗ ಮಟ್ರಲ್ದಾಗ ಬರ್ತೈತ್ರಿ ಅದ.
ಇದು ಎಷ್ಟು ಫುಟಿಂದ ಐತ್ರಿ ಇದು?
ಇದು 3.5 ಫುಟ್ ಸರ್ ಅದ. ಅದು 15,000 ರೂಪಾಯಿ ರೀ ಅದ.
3.5 ಫುಟಿಂದ. ಅದೆಲ್ಲ ಸ್ಟೀಲ ಬರ್ತೇನು ರೀ?
ಹಾಂ ರೀ, ಎಲ್ಲ ಇಲ್ಲ ಅಂದ್ರೆ ಕಬ್ಬಿಣದಾಗೆಲ್ಲ ಹುದ್ದಿ ಕಬ್ಬಿಣದ ಬರ್ತೈತಿ, ಇವೆಲ್ಲ ಬಿದಿರು ಹುದ್ದಿಗೆ ಬರ್ತಾವ್ರೆ ಹಿಂಗೆ ಸರ.
ಹಾಂ ಹಾಂ ಹಾಂ, ಬರೋಬ್ಬರ. ಮತ್ತು ಅಂದಾಜು ಒಂದು ತಿಂಗ್ಳಿಗೆ ಸರಾಸರಿ ಎಷ್ಟು ನಿಮ್ಮಿಂದ ಹೋಗ್ತಾವೆ?
ನಮ್ಮ ಇವು ಆದ್ರೆ ಒಂದು 30-35 ಮಟ್ಟ ಹೋಗ್ತಾವೆ ಸರ ತಿಂಗಳ ರೀ.
ಒಂದು ತಿಂಗ್ಳಿಗೆ ಒಂದು 30-35 ಬಂಡಿ ಹೋಗ್ತಾವೆ.
ಹಾಂ, ವಾರ ಒಂದು 10-15 ಕಳ್ಸೋದಾರ ನಾವು.
ನೀವು ಎಷ್ಟು ಜನ ಕೆಲಸ ಮಾಡ್ತೀರಣ್ಣ ಇಲ್ಲಿ?
16 ಜನ ಸರ.
16 ಜನ ರೀ.
ಹಾಂ ಸರ.
ಹಾಂ ಹಾಂ. ಮಾಲೀಕರು ನೀವ ರೀ?
ಹಾಂ, ನಾವು ರೀ.
ಬರೋಬ್ಬರ. ಅಂದ್ರೆ ಈಗ ನೀವು ಮಾಡಕೈತಿ ಒಂದು 20-30 ವರ್ಷ ಆತ್ರಿ?
28 ವರ್ಷ ಆತು ರೀ. 8 ವರ್ಷ.
28 ವರ್ಷ. ಈಗ ನಿಮ್ಮ 28 ವರ್ಷ ಅವಧಿಯೊಳಗೆ ನಮ್ಮ ರಾಜ್ಯದ ಎಲ್ಲ ಭಾಗಗಳಿಂದ ಬಂದಾರ?
ಎಲ್ಲ ಭಾಗ ಕರ್ನಾಟಕ, ಮಹಾರಾಷ್ಟ್ರ. ಮೊನ್ನೆ ಸರ್ ನಮ್ದು ನ್ಯೂಜಿಲೆಂಡ್ಗೆ ಹೋದ 2 ಗಾಡಿ ಇವು. ನ್ಯೂಜಿಲೆಂಡ್ಗೆ ಹೋದ್ರು 2 ಗಾಡಿ ಇವು.
ನ್ಯೂಜಿಲೆಂಡ್ಗೇನು ಹೋತ್ರಿ? ಹಾಂ ಹಾಂ, ಅದ್ಭುತ ಅಲ್ರಿ.
ಹೊರದೇಶಕ್ಕೆ ಕಳ್ಸಿವ್ರ.
ಹಾಂ ರೀ.
ಹಾಂ, ನ್ಯೂಜಿಲೆಂಡ್ ದೇಶಕ್ಕೆ ಕಳ್ಸ್ಯಾನ ರೀ 2 ಗಾಡಿ.
ಹಾಂ ಹಾಂ ಹಾಂ, ಹೌದ್ರಿ.
ಮೊನ್ನೆ ಒಂದು 3 ತಿಂಗಳ ಹಿಂದೆ ಅದ. ಹಾಂ, ಇವ ಚಕ್ಕಡಿ ಹೋಗಿದಾವೆ ರೀ.
ಹಾಂ ಹಾಂ ಹಾಂ, ಬರೋಬ್ಬರ. ಅಂದ್ರೆ ಇದು ಇದ್ರದ ಒಂದು ಪ್ರಸಿದ್ಧಿ ಎಲ್ಲ ಕಡೆ ಹೋಗೈತೆ ಅಂದಂಗೆ ಐತ್ರಿ.
ಆಲ್ಮೋಸ್ಟ್ ಎಲ್ಲ ಹೊರದೇಶಕ್ಕೆ ಅದಕ್ಕೆ ಎಲ್ಲ ಕಡೆ ಕಳ್ಸಿವ್ರ ಸರ್ ಗಾಡಿ.
ಹಾಂ ಹಾಂ. ಮತ್ತೇನು ಹೇಳಕ್ಕೆ ಬಯಸ್ತೀರಿ ಇದ್ರ ಬಗ್ಗೆನ?
ಏನಿಲ್ಲ ಸರ್, ನೋಡ್ರಿ, ಎಲ್ಲರೂ ರೈತರೆಲ್ಲ ಎಲ್ಲ ಸಾಕಬೇಕು, ಅಥವಾ ಸಾಕಬೇಕು, ಎಲ್ಲ ಮಾಡ್ಬೇಕು ಅನ್ನೋದು ನಮ್ಗೆ ಆಸೆ ಐತಿ.
ಹಾಂ ಹಾಂ.
ಎಲ್ಲರೂ ಪ್ರತಿಯೊಬ್ಬ ರೈತರು ಇರಬೇಕು, ರೈತರು ಪ್ರತಿಯೊಬ್ಬರು ಎಲ್ಲ ತೊಗೋಬೇಕು ಆಸೆ ನಮ್ಗೆ.
ರೈತರ ಎತ್ತುಗಳು ಸಾಕಬೇಕು, ಎತ್ತುಗಳಿಂದ ಈ ಬಂಡಿಗಳನ್ನು ತಗೋಬೇಕು.
ಸಾಕಬೇಕು, ಮಾಡಬಾರ್ದು. ಮತ್ತು ರೈತರು ಶಾಣೆ ಆದ್ರೆ ಹೊಲಗಳು ಮಾರಬಾರ್ದು ರೀ.
ಹಾಂ ರೀ,
ಯಾಕಂದ್ರೆ ಹೊಲ ಮಾರಿತಂದ್ರೆ ನಾಳೆ ತಿನ್ನಾರ ಏನು ರೀ?
ಹಾಂ ರೀ.
ಇಡೀ ಇಡೀ ಭಾರತ ದೇಶ ತಿನ್ನೋದೇನೈತೆ ರೀ?
ಹಾಂ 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 ರೀ.
ಶಾಣೆ ಆದ್ರೆ ಅವ್ರು ಮಾರಬಾರ್ದ. ರೈತರಿಗೆ ಮಾಡ್ಬೇಕು. ನಮಗೂ ಆಸೆ ಐತಿ, ನಮ್ಗೆ ರೈತರು ನಾವು ರೈತರ ರೀ.
ಹೌದೇನು ರೀ?
ನಮ್ಮದು ಮಸ್ತ್ ಹೊಲ ಐತ್ರಿ.
ಹಾಂ ಹಾಂ.
25-30 ಎಕರೆ ಜಮೀನು ಐತಿ. ನಾವು ರೈತರಿಗೆ ಮಾಡತ್ತವ್ರಿ.
30 ಎಕರೆ ಜಮೀನು ಐತ್ರಿ ನಿಮ್ದು?
ಜಮೀನು ಐತ್ರಿ.
ಬರೋಬ್ಬರ ರೀ.
ನಮ್ದು ಹುಟ್ಟಿದಂದ ಇದೆ ಅಲ್ರಿ ನಮ್ದು, ಇದನ್ನು ಬಿಡಬಾರ್ದಪ್ಪ ಅಂತೇಳಿ ಆ ಉದ್ದೇಶದಿಂದ ಮಾಡ್ಕೊತ ಹೊಂಟಿದವ್ರು ನಾವು.
ಹಾಂ ಹಾಂ ಹಾಂ. ಅಂದ್ರೆ ಈಗ ಸದ್ಯ ಇಲ್ಲಿ ಒಂದು 20-25 ಅಂಗಡಿ ಚಾಲೂ ಅದಾವ್ರಿ.
ಚಾಲು ಅದಾವ.
ಆದ್ರೆ ಎಲ್ಲಾನು ಫೇಮಸ್ ಅದಾವ್ರು.
ಏ ಇಲ್ಲ, ಹತ್ರ ಏನೈತಿ ಒಂದು ಈಗ ಒಂದು 10-12 ಬಂದು ಬಿದ್ದಾವ್ರಿ.
ಹಾಂ ರೀ. ಹಾಂ ರೀ.
ಅದ್ರಾಗ ಹೈಯೆಸ್ಟ್ ಅಂದ್ರೆ ನಮ್ದು ಒಂದೇ ರೀ ಈಗ.
ನಿಮ್ದು ಒಂದ ರೀ.
ಹಾಂ, ಅಂದ್ರೆ ಹೊರ ರಾಜ್ಯಕ್ಕೆ ಕಳ್ಸಿರ್ತಾನೆ ರೀ, ಹೊರಗಡೆ ಕಳ್ಸಿರ್ತಾನೆ ಮಾಲೆಲ್ಲ ರೀ.
ಹಾಂ ರೀ. ಹಾಂ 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 ಬರೋಬ್ಬರ.
ಹಂಗಾಗಿ ನೋಡಿ
ಅಂದ್ರೆ ಒಟ್ಟು ನಿಮ್ಮ ಕಡೆಯಿಂದ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಬೇರೆ ಕಡೆನೂ ಹೋಗ್ತಾವ್ರಿ, ವಿದೇಶಕ್ಕೂ ಹೋಗ್ಯಾವ್ರಿ.
ಬೇರೆ ಕಡೆ ಹೊರದೇಶಿಗೆ ಹೋಗಿದವ್ರು ನಮ್ಮ ಹೋಗಿದಾರೆ.
ಸ್ವಿಟ್ಜರ್ಲ್ಯಾಂಡ್ ಅಂದಿರಲ್ಲ, ನ್ಯೂಜಿಲ್ಯಾಂಡ್.
ಹಾಂ, ನ್ಯೂಜಿಲ್ಯಾಂಡ್ ರೀ, ನ್ಯೂಜಿಲ್ಯಾಂಡ್ ನ್ಯೂಜಿಲ್ಯಾಂಡ್.
ನ್ಯೂಜಿಲ್ಯಾಂಡ್ ಖುಷಿ ವಿಚಾರ ಬಿಡ್ರಿ ಇದು, ಯಾಕಂದ್ರೆ ಇದೊಂದು ನಮ್ಮ ದೇಶದೊಳಗೆ ಹುಟ್ಟಿದಂಥ ಉದ್ಯಮ ಇದು.
ಹಾಂ ರೀ, ವಸ್ತು ಹೊರದೇಶಕ್ಕೆ ಕಳ್ಸಿದವ್ರು.
ಹಾಂ ಹಾಂ Sankeshwar ಇದಕ್ಕೆ ಮೂಲ, ಮತ್ತು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೊಂಟೀರೇನ, ಹಿಂಗೆ ಇರಲ್ರಿ.
ಹಾಂ ಹಾಂ, ಹೌದು ಹೌದು ಸರ್.
ತಮ್ಮದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
ನನ್ನ ನಂಬರ್ ತಗೋರ್ಲ ಸರ್, 966 32 52 862 62
ಹಾಂ ಹಾಂ ರೀ. ಹಾಂ ರೀ. ಹಾಂ ರೀ. 86 86 2.
2. ಹಾಂ,
ಆಮೇಲೆ ಅವು ದೀಡ್ ಪುಟಿನೇ ಎಷ್ಟು ರೀ ಒಂಚೂರು?
ಅವು ಸರ್ 1.5 ಫುಟ್ದು ಹೆಂಗೆ ಅದಾರ ಸರ್ ಸೈಜ್ ಮ್ಯಾಗಿಂದ್ರೆ 1.5 ಫುಟ್ ಆದ್ರೆ ನಿಮ್ಗೆ 10,500 ಬೀಳ್ತಾವೆ ರೀ.
ಹಾಂ ರೀ.
2 ಫುಟ್ ಆದ್ರೆ 11,000 ಬೀಳ್ತಾವೆ.
ಹಾಂ ರೀ.
2.5 ಫುಟ್ ಬೇಕಾದ್ರೆ 11,500 ಬೀಳ್ತಾವೆ.
ಹಾಂ ರೀ.
12,500 13,000 ರೀ.
ಹಾಂ ರೀ.
ಅಂದ್ರೆ ಇದ್ರಾಗ ಮಟೀರಿಯಲ್ ಮ್ಯಾಗಿಂದ ಕ್ವಾಲಿಟಿ ಚೇಂಜ್ ರೀ.
ಹಾಂ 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 ರೀ.
ಈ ಕ್ವಾಲಿಟಿ ಒಳಗಾದ್ರೆ 13,500. ಇದ್ರಾಗ ಇಷ್ಟ ಮಾಪಂದು ಮತ್ತೊಂದು ಬರ್ತೈತೆ ರೀ, ಅದು 12,000 ಬೀಳ್ತೈತೆ ರೀ.
ಹಾಂ ರೀ. ಹಾಂ ಹಾಂ
ಆ ಕ್ವಾಲಿಟಿ ಆದ್ರೆ ನಮ್ಮ ವಿಶೇಷ ನಮ್ಮ ಊರ ಹೆಸರು ಕೆಡ್ಸ್ಕೊಂಗಿಲ್ಲ ನಾವು.
ಹಾಂ ಹಾಂ
ಸಣ್ಣ ಹಲ್ಕ ಕ್ವಾಲಿಟಿ ಹಾಕಿ ಮಾಡಂಗಿಲ್ಲ, ಎಲ್ಲ ಹೆವಿ ಕ್ವಾಲಿಟಿ ಗ್ಯಾರಂಟಿ.
ಹಾಂ.
ಇದ್ರ 4 ಕ್ವಿಂಟಲ್ ಬೇಕಾದ್ರೆ ಕೊಡಿಬೋದು ಗಾಡಿ.
4 ಕ್ವಿಂಟಲ್ ಒಯ್ತೈತ್ರಿ.
4 ಕ್ವಿಂಟಲ್ ಹೋದ್ರೆ ಗ್ಯಾರಂಟಿ ಫುಲ್, ಮುರಿದ್ರೆ ಹೊಸ ಅದ.
ಹಾಂ ಹಾಂ ಹಾಂ
ಅದು 10 ವರ್ಷ ಜೀರೋ ಮೇಂಟೆನೆನ್ಸ್, ಅದು ಮೇಂಟೆನೆನ್ಸ್ ಇಲ್ಲ.
ಹಾಂ ರೀ. ಏನಟ ಗ್ರೀಸ್ ಹಾಕೋ, ಆಯಿಲ್ ಅಷ್ಟು ಹಾಕೋತ ಹೋಗೋದು.
ಅದು ಬರೀ ಆಯಿಲ್ ಅಷ್ಟೇ ರೀ, ಆಯಿಲ ಗ್ರೀಸ್ ಅಷ್ಟೇ ಯೂಸ್ ಮಾಡೋದು.
ಹಾಂ ಹಾಂ
ಸುಮಾರು ಜನ ಬತ್ತು ಅಂದ್ರೆ ಮತ್ತೊಂದು 10 ಗಿರಾಕಿನ ಕರ್ಕೊಂಬರ್ದು
ಹಾಂ, ಈಗ ಅವ್ರು ಒಂದು ಚಕ್ಕಡಿ ವ್ಯಾರ, ಈಗ ಅವರಿಂದ ಈಗ ಒಂದು ತಿಂಗಳ ಈಗ 10 ಕಸ್ಟಮರ್ ಕಳಿಸ್ತಾರೆ ಅವ್ರು, ಒಂದಿಂದ 10 ಬರ್ತಾರೆ ರೀ.
ಹೌದು ರೀ. ಹೌದು ರೀ. ಹೌದು. ಹ್ಞೂ ಹ್ಞೂ
ಅದು ನಮ್ಮ ಕಡೆ ಬರ್ಬೇಕಾದ್ರೆ ಹೊರತಾಗಿ ಹೋಗ್ಬಾರ್ದ.
ಹೋಗ್ಬಾರ್ದು.
ಹಾಂ, ಹಾಗಾಗಿ ನಮ್ಮ ಹೆಂಗೆ ಹೆಸರು ಇನ್ನ ಮಟ್ಟ ಉಳ್ದೈತೆ ರೀ.
ಬರೋಬ್ಬರ.
ಎರಡು ಬೇಡಿ ಅವ್ರಿಗೆ ರೊಕ್ಕ ಇಸ್ಕೊ ಅಂದ್ರೆ ಇಷ್ಟು ಐತಿ ಮಾಲ್ ಇಂತ ಹಾಕಿದ್ವು ಅಂತ ಹೇಳ್ತವ್ರು ನಾವು.
ಈಗ ಹೌದು ರೀ.
ಕ್ವಾಲಿಟಿ ಹೆಂಗೈತಿ ಹಿಂಗೆ ಕೊಡ್ರಿ ಅಂತ ಹೇಳ್ತವ್ರು.
ಎರಡು ದುಡ್ಡು ಹೆಚ್ಚಿಗೆ ತೊಗೊಂಡು ಹಾಂ ಗ್ಯಾರಂಟಿ ರೀ.
ಹೆಚ್ಚಿಗೆ ತಗೋಕರ್ ಹೈ ಕ್ವಾಲಿಟಿ ಕೊಡ ಕಳಿಸ್ತಾರೆ. ಹಾಂ, ಮಾಲ್ ಗ್ಯಾರಂಟಿ.
ಇವು ಟೈರ್ ಅಂತೂ ಏನು ಕೇಳೋದಿಲ್ಲಲ್ರಿ ನೀವು?
ಇಲ್ಲ ಇಲ್ಲ ಇಲ್ಲ, ಏನೂ ಆಗಲ್ಲ.
ಹಾಂ ರೀ.
8-10 ವರ್ಷ ಆರಾಮ್ ಬರ್ತಾರೆ ಅವ್ರು.
10 ವರ್ಷ ಕಣ್ಣು ಮುಚ್ಚಿರಿ,
ಏನ ಕಟ್ಟಿಗೆ ಬಿದಿರಿ ಇಸದವ್ರಲ್ಲ, ಒಂದು 3-4 ವರ್ಷ ಚೇಂಜ್ ಮಾಡ್ಬೇಕು ಅವ್ರು. ಒಳಗೆ ಕಬ್ಬಿನ ವಸ್ತುಗೆ ಏನಾಗಂಗಿಲ್ಲ, ಅದು ಏನೂ ಪ್ರಾಬ್ಲಮ್ ಇಲ್ಲ.
ಚೇಂಜ್ ಮಾಡ್ಬೇಕು. ಹಾಂ ಹಾಂ
ಮತ್ತೆ ಜರ ಪನ್ನ ಪನ್ನ ಹಚ್ಕೋತ ಹೋಗೋದು ಅದಕ್ಕೆ.
ಹೌದು, ಒಂದು 10-15 ವರ್ಷ ಇದಕ್ಕೆ ಏನು ಜೀರೋ ಮೇಂಟೆನೆನ್ಸ್ ಇಲ್ಲ ರೀ, ಮೇಂಟೆನೆನ್ಸ್ ಬರಂಗಿಲ್ಲ ರೀ.
ಬರೋಬ್ಬರ ಬರೋಬ್ಬರ ಬರೋಬ್ಬರ.
ಅದಕ್ಕೆ ಸರ್ ನಮಗೆ ಇದಾವಂದು ಹಚ್ಚಿ ಕೊಡ್ರಿ ನಮ್ಗೆ ಯಾಕಂದ್ರೆ.
ಹಾಂ ಹಾಂ Thanks ಅಣ್ಣ. ಭೇಟಿ ಆಗೋಣ್ರಿ ಇನ್ನೊಮ್ಮೆ.
Okay, thank you sir, thank you, thank you sir.
ನಿಮ್ದು ಹಿಂಗೆ ಉದ್ಯಮ ಸಾಗಲ್ರಿ ಇದು.
ಆಯ್ತು ಆಯ್ತು ಸರ್, ಆಯ್ತು.
ಈಗ ಒಂದು ತಿಂಗಳಿಗೆ 20-30 ಮಾಡಿ ಕೊಡತ್ತೀರಿ, ಮುಂದೆ ಹೋಗಿ ಅದು 300 ಆಗಲಿ, ಹಿಂಗೆ ನಿಮ್ಮ ಉದ್ಯಮ ಬೆಳೀಲಿ.
ಹೌದು ಸರ್, ಆಯ್ತು ಸರ್, ಆಯ್ತು.
Thank you ಅಣ್ಣ, ನಿಮ್ಮ ಟೈಮ್ ನಮ್ಗಷ್ಟು ಕೊಟ್ರಿ.
ನಮಸ್ಕಾರ ಸರ್, ನಮಸ್ಕಾರ.